ರೂಪಾಯಿ ಮೌಲ್ಯ ಇಷ್ಟೊಂದು ಬೀಳ್ತಾ ಇರೋದಕ್ಕೆ ಎಕನಾಮಿಕ್ ಫ್ಯಾಕ್ಟರ್ಸ್ ಕಾರಣ ಅಲ್ಲ, ಅದ್ರ ಬದಲು ಈ ಸರ್ಕಾರ ಕರಪ್ಷನ್ನಲ್ಲಿ ಮುಳುಗೋಗಿರೋದು ಕಾರಣ ಅಂತ ಹೇಳ್ತಾ ಇದ್ದೀರಾ ನೀವು. ಈಗ ಎಕನಾಮಿಕ್ ಫ್ಯಾಕ್ಟರ್ ಕಾರಣ ಅಲ್ಲ, ನಿಮ್ಮ ಸರ್ಕಾರ ಕರಪ್ಷನಲ್ಲಿ ಮುಳುಗಿರೋದೇ ಕಾರಣನಾ? ಈಗ ಒಂದು ಡಾಲರ್ಗೆ ತೊಂಬತ್ತು ರೂಪಾಯಿ ಆಗೋಗಿದೆ, ಎಕಾನಮಿ ನಿಮ್ಮ ಪ್ರಕಾರನೇ ಚೆನ್ನಾಗೇ ಇದೆ. ಹಾಗಿದ್ದಾಗ ಈಗ ರೂಪಾಯಿ ಮೌಲ್ಯ ಇಷ್ಟೊಂದು ಬಿದ್ದಿರೋದಕ್ಕೆ ನಿಮ್ಮ ಸರ್ಕಾರನೂ ಕೂಡ ಕರಪ್ಷನ್ನಲ್ಲಿ ಮುಳುಗಿರೋದು ಕಾರಣನಾ? ಅವತ್ತು ನೀವು ಮಾತಾಡಿದಾಗ ಒಂದು ಡಾಲರ್ಗೆ ಅರವತ್ತು ರೂಪಾಯಿ, ಇವತ್ತು ಒಂದು ಡಾಲರ್ಗೆ ತೊಂಬತ್ತು ರೂಪಾಯಿ. ಇವತ್ತು ಕೂಡ ಇಡೀ ಏಷ್ಯಾದಲ್ಲಿ ವರ್ಸ್ಟ್ ಪರ್ಫಾರ್ಮಿಂಗ್ ಕರೆನ್ಸಿ ಅಂದರೆ ಇಂಡಿಯನ್ ರುಪಿ. ಇಡೀ ಏಷ್ಯಾದಲ್ಲಿ ನೀವು ಅವತ್ತು ಒಂದು ನಾಲ್ಕೈದು ಕಂಟ್ರಿ ಹೆಸರು ಮಾತ್ರ ಹೇಳಿದ್ರಿ, ಇವತ್ತು ಇಡೀ ಏಷ್ಯಾದಲ್ಲೇ ವರ್ಸ್ಟ್ ಪರ್ಫಾರ್ಮಿಂಗ್ ಕರೆನ್ಸಿ ಅಂದರೆ ಇಂಡಿಯನ್ ರುಪಿ. ಇದಕ್ಕೇನು ಹೇಳ್ತೀರಾ? ಪ್ರಧಾನಮಂತ್ರಿ ಮೋದಿ ಅವರಿಗೆ ನಮಸ್ಕಾರ. ಮೋದಿಯವರೇ, ಎರಡು ಸಾವಿರದ ಹನ್ನೆರಡು ಹದಿಮೂರರ ಟೈಮ್ನಲ್ಲಿ ತಾವು ಗುಜರಾತಿನ ಮುಖ್ಯಮಂತ್ರಿ ಆಗಿದ್ರಿ. ಆ ಟೈಮ್ನಲ್ಲಿ ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಆಗೋಯಿತು, ಐವತ್ತೆಂಟರಿಂದ ಅರವತ್ತು ರೂಪಾಯಿ. ಆಗ ಈ ರೀತಿ ರೂಪಾಯಿ ಮೌಲ್ಯ ಡಾಲರ್ ಎದುರಿಗೆ ಕುಸಿದು ಹೋಗ್ತಾ ಇದೆ ಅಂತ ಎಷ್ಟೆಷ್ಟು ರೀತಿ ಸಾಧ್ಯನೋ ಅಷ್ಟೂ ರೀತಿ ನೀವು ಆಗಿನ ಯು ಪಿ ಎ ಸರ್ಕಾರವನ್ನು ಟೀಕೆ ಮಾಡಿದ್ರಿ. ಎಷ್ಟು ರೀತಿ ಸಾಧ್ಯನೋ ಅಷ್ಟೂ ರೀತಿ ಟೀಕೆ ಮಾಡಿದ್ರಿ, ತಪ್ಪೇನೂ ಇಲ್ಲ. ಯಾಕೆ ಅಂತಂದರೆ ನಿಮ್ಮೊಳಗಡೆ ಒಂದು ಆತಂಕ ವ್ಯಕ್ತಪಡಿಸಿದ್ರಿ ನೀವು. ಈ ರೀತಿ ರೂಪಾಯಿ ಮೌಲ್ಯ ಬಿದ್ದೋಗ್ತಾ ಇದ್ದರೆ ದೇಶದ ಆರ್ಥಿಕತೆಯ ಕತೆ ಏನು, ದೇಶದ ಅಭಿವೃದ್ಧಿ ಕತೆ ಏನು ಅನ್ನೋ ಆತಂಕವನ್ನು ತಾವು ವ್ಯಕ್ತಪಡಿಸಿದ್ರಿ. ಈ ರೀತಿ ದೇಶ ನಡೆಸಬಾರ್ದು ಅನ್ನೋ ಆತಂಕವನ್ನು, ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರಿ, ತಪ್ಪೇನೂ ಇಲ್ಲ. ಆದರೆ ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಆಗಿದ್ದಾಗ ಅಷ್ಟೊಂದು ಆತಂಕವನ್ನು ವ್ಯಕ್ತಪಡಿಸಿದಂಥ ನೀವು ಯಾವ್ಯಾವ ರೀತಿ ಸಾಧ್ಯ ಇತ್ತೋ ಆ ಎಲ್ಲ ರೀತಿಯೂ ಆಗಿನ ಸರ್ಕಾರವನ್ನು ಟೀಕೆ ಮಾಡಿದಂಥ ನೀವು ಈಗ ಅದೇ ಒಂದು ಡಾಲರ್ಗೆ ತೊಂಬತ್ತು ರೂಪಾಯಿ ಆಗೋಗಿದೆ. ಅಂದರೆ ಯಾವ ಮಟ್ಟಕ್ಕೆ ಕುಸಿದೋಗಿದೆ ನೋಡಿ. ಇಷ್ಟೊಂದು ಕುಸಿದು ಹೋಗಿರುವಾಗ ರೂಪಾಯಿ ಮೌಲ್ಯ ಈಗ ಯಾಕೆ ತಾವು ಮಾತಾಡ್ತಾ ಇಲ್ಲ? ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಆಗಿದ್ದಾಗಲೇ ದೇಶಕ್ಕೆ ಇದು ಒಳ್ಳೇದಾಗಲ್ಲ ಅಂತ ಅಷ್ಟೊಂದು ಮಾತಾಡಿದ್ದಂಥ ತಾವು ಈಗ ಒಂದು ಡಾಲರ್ಗೆ ತೊಂಬತ್ತು ರೂಪಾಯಿಯಷ್ಟು ಬಿದ್ದೋಗಿರುವಾಗ ಯಾಕೆ ಸೈಲೆಂಟ್ ಆಗಿದ್ದೀರಾ? ನೀವು ಇಲ್ಲಿಯ ತನಕ ಸೈಲೆಂಟ್ ಆಗಿದ್ದೀರಾ, ಬಹುಶಃ ಮುಂದಕ್ಕೂ ಸೈಲೆಂಟ್ ಆಗಿ ಇರ್ತೀರಾ, ಮಾತಾಡಲ್ಲ. ಆದರೆ ಜವಾಬ್ದಾರಿಯುತ ನಾಗರಿಕರಾಗಿ ನಾವು ನಿಮ್ಮ ಮುಂದೆ ಕೆಲವು ಪ್ರಶ್ನೆಗಳನ್ನ ಇಡ್ತೀವಿ. ಪ್ರಶ್ನೆಗಳನ್ನ ಇಡುವಾಗ ನೀವೇನು ಮಾತುಗಳನ್ನ ಆಡಿದ್ರಲ್ಲ ಎರಡು ಸಾವಿರದ ಹನ್ನೆರಡು ಹದಿಮೂರು ಹದಿನಾಲ್ಕು ಈ ಟೈಮ್ನಲ್ಲಿ ರೂಪಾಯಿ ಅಪಮೌಲ್ಯದ ಬಗ್ಗೆ ನೀವೇನು ಮಾತುಗಳನ್ನ ಆಡಿದ್ರಲ್ಲ, ನಿಮ್ಮ ಮಾತುಗಳನ್ನ ಇಟ್ಟುಕೊಂಡೇ ನಿಮ್ಮ ಮಾತುಗಳನ್ನ ಅವಲಂಬಿಸಿಯೇ ನಿಮಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೀವಿ. ಹಾಗೆ ಕೇಳುವಾಗ ನೀವು ಆಡಿದ ಎಲ್ಲ ಮಾತುಗಳನ್ನು ಇಟ್ಕೊಂಡೇನು ಪ್ರಶ್ನೆ ಕೇಳಲ್ಲ, ಕೇವಲ ಮೂರು ಸಂದರ್ಭಗಳಲ್ಲಿ ನೀವು ಆಡಿದ ಮಾತುಗಳನ್ನ ಇಟ್ಕೊಂಡು ನಿಮ್ಮನ್ನ ಪ್ರಶ್ನೆ ಕೇಳ್ತೀವಿ. ನೀವು ಅದಕ್ಕೆ ಉತ್ತರಿಸಲ್ಲ ಅಂತ ಗೊತ್ತು, ಆದರೂ ಪ್ರಶ್ನೆ ಕೇಳೋದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ, ನಮ್ಮ ಹಕ್ಕು ಕೂಡ. ಮೊದಲನೇದಾಗಿ ಈ ವಿಡಿಯೋ ನೋಡಿ.
अब आज देखिए आप, रुपये की कीमत जिस तेजी से गिर रही है, और कभी कभी तो लगता है कि दिल्ली सरकार और रुपये के बीच में कंपटीशन चल रहा है।
किसकी आबरू तेजी से गिरती चली जा रही है, कौन आगे जाएगा, इसकी कंपटीशन चल रही है।
ಈ ವಿಡಿಯೋದಲ್ಲಿ ಏನು ಹೇಳಿದ್ದೀರಾ ನೀವು? ಈ ದೆಹಲಿ ಸರ್ಕಾರ ಮತ್ತು ರೂಪಾಯಿ ಮೌಲ್ಯ ಇವೆರಡರ ಮಧ್ಯೆ ದೊಡ್ಡ ರೇಸ್ ನಡೀತಾ ಇದೆ, ಕಾಂಪಿಟೇಷನ್ ನಡೀತಾ ಇದೆ. ಇವೆರಡರಲ್ಲಿ ಯಾವುದು ಬೇಗ ಶೀಲ ಕಳ್ಕೊಳ್ಳುತ್ತೆ, ಯಾವುದರ ಶೀಲ ಬೇಗ ಜಾರಿ ಹೋಗುತ್ತೆ ಅನ್ನೋ ಕಾಂಪಿಟೇಷನ್ ನಡೀತಾ ಇದೆ, ರೇಸ್ ನಡೀತಾ ಇದೆ ಅಂತ ಮಾತಾಡಿದ್ದೀರ ನೀವು. ಯಾವಾಗ ಮಾತಾಡಿದ್ದು ನೀವು? ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಆಗಿದ್ದಾಗ. ಆದರೆ ಈಗ ಒಂದು ಡಾಲರ್ಗೆ ತೊಂಬತ್ತು ರೂಪಾಯಿ ಆಗೋಗಿದೆ. ಈಗ ತಾವು ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿ ಮಾತಾಡಬಹುದು ಅನ್ನೋ ಕುತೂಹಲ ನಮಗೆಲ್ಲ ಇದೆ. ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಆಗಿದ್ದಾಗಲೇ ತಾವು ಶೀಲಾ ಅಂತೆಲ್ಲ ಮಾತಾಡ್ಬಿಟ್ಟವರು, ಈಗ ತೊಂಬತ್ತು ತೊಂಬತ್ತು ರೂಪಾಯಿ ಆಗಿದ್ದಾಗ ಒಂದು ಡಾಲರ್ಗೆ ಏನು ಮಾತಾಡಬಹುದು ಅನ್ನೋ ಕುತೂಹಲ ನಮಗಿದೆ. ಇದಕ್ಕೆ ನೀವು ಪ್ರತಿಕ್ರಿಯಿಸಬೇಕು. ಇದು ನಮ್ಮ ಮೊದಲ ಪ್ರಶ್ನೆ. ಆದರೆ ಇದಕ್ಕೆ ನೀವು ಪ್ರತಿಕ್ರಿಯಿಸಿದರೆ, ಪ್ರತಿಕ್ರಿಯಿಸುವಾಗ ಪ್ರಧಾನಿಯ ಘನತೆಗೆ ತಕ್ಕದಾಗಿ ಪ್ರತಿಕ್ರಿಯಿಸ್ತೀರಾ ಅಂತ ಬಯಸ್ತೀವಿ ನಾವು, ಆಶಿಸ್ತೀವಿ. ಈಗ ನೀವು ಅಕಸ್ಮಾತ್ ಪ್ರತಿಕ್ರಿಯಿಸಿದರೆ ಆಗ ಮಾಡಿದಂತೆ ರೂಪಾಯಿ ಮೌಲ್ಯ ಇತ್ಯಾದಿಯನ್ನು ಶೀಲಕ್ಕೆ ಹೋಲಿಸೋ ಕೆಲಸ ಮಾಡಲ್ಲ ಅಂತ ಆಶಿಸ್ತೀವಿ ನಾವು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇನ್ನು ಈ ವಿಡಿಯೋ ನೋಡಿ.
देश जानना चाहता है, प्रधानमंत्री जी ऐसा क्या कारण है कि आज अकेला हिंदुस्तान का रुपया डॉलर के मुकाबले गिरता ही चला गया, गिरता ही चला गया, और क्यों चला गया? और मैंने साफ बात की, ये सिर्फ आर्थिक कारणों से नहीं हुआ है, ये आपकी भ्रष्ट राजनीति जो चली है दिल्ली से।
ಈ ವಿಡಿಯೋದಲ್ಲಿ ತಾವೇನು ಮಾತಾಡಿದ್ದೀರಾ ರೂಪಾಯಿ ಅಪಮೌಲ್ಯದ ಬಗ್ಗೆ? ರೂಪಾಯಿ ಇಷ್ಟೊಂದು ಅಪಮೌಲ್ಯಗೊಳ್ತಾ ಇದೆ, ರೂಪಾಯಿ ತನ್ನ ಬೆಲೆ ಕಳ್ಕೊಳ್ತಾ ಇದೆ, ರೂಪಾಯಿ ಮೌಲ್ಯ ಇಷ್ಟೊಂದು ಬೀಳ್ತಾ ಇರೋದಕ್ಕೆ ಎಕನಾಮಿಕ್ ಫ್ಯಾಕ್ಟರ್ಸ್ ಕಾರಣ ಅಲ್ಲ, ಅದ್ರ ಬದಲು ಈ ಸರ್ಕಾರ ಕರಪ್ಷನಲ್ಲಿ ಮುಳುಗೋಗಿರೋದು ಕಾರಣ ಅಂತ ಹೇಳ್ತಾ ಇದ್ದೀರಾ ನೀವು. ಅಂದರೆ ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಆಗಿದ್ದಾಗ ತಾವು ಹೇಳಿದ್ದು ಇಷ್ಟೊಂದು ರೂಪಾಯಿ ಬೆಲೆ ಬಿದ್ದೋಗ್ತಾ ಇದೆ, ಇದಕ್ಕೆ ಎಕನಾಮಿಕ್ ಫ್ಯಾಕ್ಟರ್ ಕಾರಣ ಅಲ್ಲ, ಬಟ್ ಈ ಸರ್ಕಾರ ಕರಪ್ಷನಲ್ಲಿ ಮುಳುಗಿರೋದು ಕಾರಣ ಅಂತ ಹೇಳ್ತೀರಾ. ಅದರ ಅರ್ಥ ಏನು? ಎಕನಾಮಿಕಲಿ ದೇಶ ಚೆನ್ನಾಗೇ ಇದೆ, ಅಥವಾ ದೇಶದ ಎಕಾನಮಿ ಒಂದು ಮಟ್ಟಕ್ಕೆ ಚೆನ್ನಾಗೇ ಇದೆ, ದೇಶದ ಎಕಾನಮಿ ಇಷ್ಟು ಚೆನ್ನಾಗಿದ್ದಾಗ ರೂಪಾಯಿ ಮೌಲ್ಯ ಈ ರೀತಿ ಬೀಳಕ್ಕೆ ಸಾಧ್ಯ ಇಲ್ಲ, ಹಂಗೂ ಬೀಳ್ತಾ ಇದೆ, ಇಷ್ಟು ಬಿದ್ದಿದೆ ಅಂದರೆ ಇದಕ್ಕೆ ಈ ಸರ್ಕಾರ ಕರಪ್ಷನಲ್ಲಿ ಮುಳುಗಿರೋದೇ ಕಾರಣ ಅನ್ನುವ ಅರ್ಥದಲ್ಲಿ ನೀವು ಹೇಳಿದ್ದೀರಿ. ಯಾವಾಗ ನೀವು ಹೇಳಿದ್ದನ್ನ? ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಅಷ್ಟು ಬಿದ್ದಿದ್ದಾಗ. ಈಗ ಒಂದು ಡಾಲರ್ಗೆ ತೊಂಬತ್ತು ರೂಪಾಯಿ ಆಗೋಗಿದೆ. ಮತ್ತು ದೇಶದ ಎಕಾನಮಿ ವಿಷಯಕ್ಕೆ ಬರೋದಾದರೆ ನಿಮ್ಮ ಸರ್ಕಾರದ ಅಂಕಿಅಂಶಗಳ ಪ್ರಕಾರನೇ, ನಿಮ್ಮ ಸರ್ಕಾರ ಹೇಳ್ಕೊಳ್ತಾ ಇರೋ ಪ್ರಕಾರನೇ ದೇಶದ ಎಕಾನಮಿ ಚೆನ್ನಾಗಿದೆ. ಈ ವರ್ಷ ಎರಡನೇ ತ್ರೈಮಾಸಿಕದಲ್ಲಿ ನಮ್ಮ ದೇಶದ G D P growth rate eight point two percent. ಇಡೀ ಪ್ರಪಂಚದಲ್ಲೇ ಯಾವ ದೇಶದಲ್ಲೂ ಹೆಚ್ಚು ಕಡಿಮೆ ಇಷ್ಟೊಂದು ಗ್ರೋತ್ ರೇಟ್ ಆಗಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ I M F ನಮ್ಮ ದೇಶದಿಂದ ಕೊಡ್ತಾ ಇರೋ ಅಂಕಿಅಂಶಗಳಿಗೆ ಸಿ ಗ್ರೇಡ್ ಕೊಟ್ಟಿದೆ, ಅದು ಬೇರೆ ವಿಷಯ, ಅದನ್ನು ಬಿಟ್ಬಿಟ್ಟೆ ಯೋಚನೆ ಮಾಡೋಣ. ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಅದನ್ನು ನೀವು ಹೇಳ್ಕೊಳ್ತಾ ಇದ್ದೀರಾ. ಇನ್ನೊಂದು ಕಡೆಗೆ ಬಂದರೆ ನಮ್ಮ ದೇಶ ಜಿ ಡಿ ಪಿ ಪ್ರಕಾರ ಇಡೀ ಪ್ರಪಂಚದಲ್ಲೇ ಐದನೇ ದೊಡ್ಡ ಎಕಾನಮಿ, ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ನಾಲ್ಕನೇ ದೊಡ್ಡ ಎಕಾನಮಿ ಆಗುತ್ತೆ ಜಪಾನನ್ನು ಹಿಂದಾಕ್ಬಿಟ್ಟು. ಇದನ್ನ ನೋಡಿದಾಗ, ಮೇಲ್ನೋಟಕ್ಕೆ ನೋಡಿದಾಗ ನಾವು ಪರ್ ಕ್ಯಾಪಿಟಲ್ ಇನ್ಕಮ್ ಎಷ್ಟು, ಮಾಲ್ ನ್ಯೂಟ್ರಿಷನ್ನು, ನಿರುದ್ಯೋಗ ಎಲ್ಲ ಬಿಟ್ಬಿಡೋಣ. ಮೇಲ್ನೋಟಕ್ಕೆ ಇಷ್ಟನ್ನು ಮಾತ್ರ ನೋಡಿದಾಗ ನೀವೇ ಹೇಳ್ಕೊಳ್ತಾ ಇರೋ ಪ್ರಕಾರನೂ ದೇಶದ ಎಕಾನಮಿ ಚೆನ್ನಾಗೇ ಇದೆ ಈಗ. ಹಾಗಾದರೆ ನಿಮ್ಮದೇ ಮಾತುಗಳನ್ನ ಅನ್ವಯಿಸಿ ನೋಡೋದಾದರೆ ಆಗೇನು ಹೇಳಿದ್ರಿ ನೀವು, ಒಂದು ಡಾಲರ್ ಅರವತ್ತು ರೂಪಾಯಿ ಆಗಿದ್ದಾಗ ಎಕನಾಮಿಕ್ ಫ್ಯಾಕ್ಟರ್ ಕಾರಣ ಅಲ್ಲ ಇದಕ್ಕೆ, ಇಡೀ ಸರ್ಕಾರ ಕರಪ್ಷನಲ್ಲಿ ಮುಳುಗಿರೋದು ಕಾರಣ ಅಂತ ಹೇಳಿದ್ರಿ. ಈಗಲೂ ಎಕಾನಮಿ ಚೆನ್ನಾಗೇ ಇದೆ ನಿಮ್ಮ ಪ್ರಕಾರನೇ. ಹಾಗಾದರೆ ಈ ಪ್ರಶ್ನೆಗೆ ಉತ್ತರ ಹೇಳಿ, ಈಗ ಒಂದು ಡಾಲರ್ಗೆ ತೊಂಬತ್ತು ರೂಪಾಯಿಯಷ್ಟು ರೂಪಾಯಿ ಬಿದ್ದೋಗಿದೆಯಲ್ಲ, ಎಕಾನಮಿ ಇಷ್ಟು ಚೆನ್ನಾಗಿದ್ದಾಗಲೂ ನಿಮ್ಮ ಪ್ರಕಾರನೇ, ಹಾಗಾದರೆ ಈಗ ಎಕನಾಮಿಕ್ ಫ್ಯಾಕ್ಟರ್ ಕಾರಣ ಅಲ್ಲ, ನಿಮ್ಮ ಸರ್ಕಾರ ಕರಪ್ಷನಲ್ಲಿ ಮುಳುಗಿರೋದೇ ಕಾರಣನಾ? ಕರಪ್ಷನ್ ಅಂತ ಬಂದಾಗ ಅದಕ್ಕೆ ಅನೇಕ ಪೂರಕವಾದ ಅಂಶಗಳಿದೆ. ಅದು ಎಲೆಕ್ಟೋರಲ್ ಬಾಂಡ್ ವಿಷಯ ಆಗಿರಬಹುದು, ಆಪರೇಷನ್ ಕಮಲ ಆಗಿರ್ಬೋದು. ಇತ್ತೀಚೆಗೆ ಟಾಟಾ ಕಂಪ್ನಿಯವರು ಏಳ್ನೂರು ಚಿಲ್ಲರೆ ಕೋಟಿ ಡೊನೇಷನ್ ಕೊಡ್ತಾರೆ, ಅವ್ರಿಗೆ ಸೆಮಿಕಂಡಕ್ಟರ್ದು ಪ್ರಾಜೆಕ್ಟ್ ಸಿಗುತ್ತೆ. ಈ ಥರ ಅನೇಕ ವಿಷಯಗಳಿದೆ ಮೇಲ್ನೋಟಕ್ಕೆ ನೋಡೋಕ್ಕೆ ಹೋದ್ರೂ. ಆದರೆ ಅದ್ಯಾವುದೂ ಡೀಟೇಲ್ಸ್ಗೆ ಹೋಗದೆ ನಿಮ್ಮದೇ ಮಾತುಗಳಿಗೆ ಅನ್ವಯಿಸಿ ಹೇಳೋಣ. ನೀವು ಅವತ್ತು ಹೇಳಿದ್ರಿ ಎಕನಾಮಿಕ್ ಫ್ಯಾಕ್ಟರ್ ಕಾರಣ ಅಲ್ಲ, ಸರ್ಕಾರ ಕರಪ್ಷನ್ನಲ್ಲಿ ಮುಳುಗಿರೋದು ಕಾರಣ. ಈಗ ನಾವು ನಿಮ್ಮನ್ನು ಪ್ರಶ್ನೆ ಕೇಳ್ತಾ ಇದ್ದೀವಿ, ಈಗ ಒಂದು ಡಾಲರ್ಗೆ ತೊಂಬತ್ತು ರೂಪಾಯಿ ಆಗೋಗಿದೆ, ಎಕಾನಮಿ ನಿಮ್ಮ ಪ್ರಕಾರನೇ ಚೆನ್ನಾಗೇ ಇದೆ, ಹಾಗಿದ್ದಾಗ ಈಗ ರೂಪಾಯಿ ಮೌಲ್ಯ ಇಷ್ಟೊಂದು ಬಿದ್ದಿರೋದಕ್ಕೆ ನಿಮ್ಮ ಸರ್ಕಾರನೂ ಕೂಡ ಕರಪ್ಷನ್ನಲ್ಲಿ ಮುಳುಗಿರೋದು ಕಾರಣನಾ? ಇನ್ನು ಈ ವಿಡಿಯೋ ನೋಡಿ.
ये ऐसे नहीं होता मित्रों, मैं शासन में बैठा हूं, मुझे मालूम है इस प्रकार से रुपया इतनी तेजी से गिर नहीं सकता। अरे ये नेपाल का रुपया नहीं गिरता है, बांग्लादेश की करेंसी नहीं गिरती है, पाकिस्तान की करेंसी नहीं गिरती, श्रीलंका की करेंसी नहीं गिरती, क्या कारण है हिंदुस्तान का रुपया पतला होता जा रहा है? ये जवाब देना पड़ेगा आपको। देश आपसे जवाब मांग रहा है।
ಈ ವಿಡಿಯೋದಲ್ಲಿ ತಾವೇನು ಮಾತಾಡಿದ್ದೀರಾ? ನೇಪಾಳ್ ಕರೆನ್ಸಿ ಬೀಳ್ತಾ ಇಲ್ಲ, ಶ್ರೀಲಂಕಾ ಕರೆನ್ಸಿ ಬೀಳ್ತಾ ಇಲ್ಲ, ಪಾಕಿಸ್ತಾನ್ ಕರೆನ್ಸಿ ಬೀಳ್ತಾ ಇಲ್ಲ, ಬಾಂಗ್ಲಾದೇಶ್ ಕರೆನ್ಸಿ ಬೀಳ್ತಾ ಇಲ್ಲ, ಭಾರತದ ಕರೆನ್ಸಿ ಮಾತ್ರ ಬೀಳ್ತಾ ಇದೆ, ಭಾರತದ ರೂಪಾಯಿ ಮೌಲ್ಯ ಮಾತ್ರ ಬೀಳ್ತಾ ಇದೆ, ಏನು ಕಾರಣ ಇದಕ್ಕೆ ಅಂತ ಹೇಳಿದ್ದೀರಾ. ಅಲ್ಲೂ ಮುಂದುವರೆದೊಂದು ಮಾತು ಹೇಳ್ತೀರಾ, ನಾನು ಸರ್ಕಾರ ನಡೆಸಿದ್ದೀನಿ, ನಾನು ಶಾಸನ ನಡೆಸಿದ್ದೀನಿ, ನನಗೆ ಗೊತ್ತು ಇದು ಹಿಂಗಾಗಕ್ಕೆ ಸಾಧ್ಯ ಇಲ್ಲ, ರೂಪಾಯಿ ಈ ಥರ ಬೀಳಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದೀರಾ. ಅದರ ಅರ್ಥ ಏನು?
ತಾವು ಗುಜರಾತಿನ ಮುಖ್ಯಮಂತ್ರಿಯಾಗಿ ಅಷ್ಟೊತ್ತಿಗಾಗಲೇ ಹತ್ತನ್ನೊಂದು ವರ್ಷ ಆಗಿತ್ತು. ತಾವು ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸಿರೋದ್ರಿಂದ ತಮಗೆ ರೂಪಾಯಿ ಮೌಲ್ಯ ಏರಿಳಿತ ಹೇಗಾಗುತ್ತೆ ಮತ್ತು ರೂಪಾಯಿ ಮೌಲ್ಯ ಇಳಿದೇ ಇರೋ ಥರ ಕಂಟ್ರೋಲ್ ಮಾಡೋದು ಹೇಗೆ ಅಂತ ಗೊತ್ತು ಅನ್ನೋ ಅರ್ಥದಲ್ಲಿ ಮಾತಾಡಿದ್ದೀರಾ. ಅಂದರೆ ನಾನು ಆಡಳಿತ ನಡೆಸಿದ್ದೀನಿ, ರೂಪಾಯಿ ಮೌಲ್ಯ ಈ ರೀತಿ ಬೀಳಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದೀರಾ. ಅದರ ಅರ್ಥ ನಿಮಗೆ ರೂಪಾಯಿ ಮೌಲ್ಯ ಏರಿಳಿತ ಹೇಗಾಗುತ್ತೆ, ಅದು ಬೀಳದೇ ಇರೋ ಥರ ಕಂಟ್ರೋಲ್ ಮಾಡೋದು ಹೆಂಗೆ ಅಂತ ಗೊತ್ತು. ಹಂಗೆ ಗೊತ್ತಿರೋದ್ರಿಂದ ಹೇಳ್ತಾ ಇದ್ದೀನಿ, ರೂಪಾಯಿ ಹಿಂಗೆ ಬೀಳಕ್ಕೆ ಸಾಧ್ಯ ಇಲ್ಲ, ಆದರೂ ಯಾಕೆ ಹಿಂಗೆ ಬೀಳ್ತಾ ಇದೆ ಇಂಡಿಯಾದ ಮಾತ್ರ ಅಂತ ಕೇಳಿದ್ದೀರಾ. ಅದನ್ನೇ ಇಟ್ಕೊಂಡು ನೋಡೋಣ. ನಿಮಗೆ ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗಲೇ ಆಡಳಿತ ನಡೆಸಿದ ಅನುಭವದಿಂದ ರೂಪಾಯಿ ಮೌಲ್ಯ ಏರಿಳಿತ ಹೆಂಗಾಗುತ್ತೆ, ರೂಪಾಯಿ ಮೌಲ್ಯ ಬೀಳದೇ ಇರೋ ಥರ ಕಂಟ್ರೋಲ್ ಮಾಡೋದು ಹೆಂಗೆ ಅಂತ ಗೊತ್ತಿತ್ತು ಅನ್ನೋದು ನಿಮ್ಮ ಮಾತುಗಳಿಂದ ಈಚೆ ಬರ್ತಾ ಇದೆ. ಹಾಗಿದ್ದ ಮೇಲೆ ನೀವು ಪ್ರಧಾನಮಂತ್ರಿಯಾಗಿ ಹನ್ನೊಂದು ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಈ ಹನ್ನೊಂದು ವರ್ಷಕ್ಕಿಂತ ಈ ಹನ್ನೊಂದು ವರ್ಷಗಳ ಟೈಮ್ ಪ್ರಧಾನಮಂತ್ರಿ ಆಗಿದ್ದೀರಿ ನೀವು. ಪ್ರಧಾನಿ ಆಗಿದ ಮೇಲಂತೂ ನಿಮಗೆ ರೂಪಾಯಿ ಮೌಲ್ಯ ಏರಿಳಿತ ಹೇಗಾಗುತ್ತೆ, ರೂಪಾಯಿ ಮೌಲ್ಯ ಬೀಳದೇ ಇರೋ ಥರ ಕಂಟ್ರೋಲ್ ಮಾಡೋದು ಹೆಂಗೆ ಅಂತ ಇನ್ನೂ ಚೆನ್ನಾಗಿ ಗೊತ್ತಾಗಿರುತ್ತಲ್ವಾ? ಇನ್ನೂ ಚೆನ್ನಾಗಿ ಗೊತ್ತಿದ್ದಾಗ್ಲೂ ಇವತ್ತೇನಾಗಿದೆ? ನೀವು ಅವತ್ತು ಹೇಳಿದ್ರಲ್ಲ, ಶ್ರೀಲಂಕಾ ಕರೆನ್ಸಿ ಬೀಳ್ತಾ ಇಲ್ಲ, ಪಾಕಿಸ್ತಾನ್ ಕರೆನ್ಸಿ ಬೀಳ್ತಾ ಇಲ್ಲ, ಬಾಂಗ್ಲಾದೇಶ್ ಕರೆನ್ಸಿ ಬೀಳ್ತಾ ಇಲ್ಲ, ಕ್ಯಾ ಕಾರಣ ಹೇ ಇಂಡಿಯಾದ ಕರೆನ್ಸಿ ಮಾತ್ರ ಬೀಳ್ತಾ ಇದೆಯಾ ಅಂತ ಕೇಳ್ತಿದ್ರು ಕೇಳಿದಿರಲ್ವಾ? ಇವತ್ತು ಸೇಮ್ ಟು ಸೇಮ್. ಅವತ್ತು ನೀವು ಮಾತಾಡಿದಾಗ ಒನ್ ಡಾಲರ್ಗೆ ಅರವತ್ತು ರೂಪಾಯಿ, ಇವತ್ತು ಒನ್ ಡಾಲರ್ಗೆ ತೊಂಬತ್ತು ರೂಪಾಯಿ. ಇವತ್ತು ಕೂಡ ಇಡೀ ಏಷ್ಯಾದಲ್ಲಿ ವರ್ಸ್ಟ್ ಪರ್ಫಾರ್ಮಿಂಗ್ ಕರೆನ್ಸಿ ಅಂದರೆ ಇಂಡಿಯನ್ ರುಪಿ. ಇಡೀ ಏಷ್ಯಾದಲ್ಲಿ ನೀವು ಅವತ್ತು ಒಂದು ನಾಲ್ಕೈದು ಕಂಟ್ರಿ ಹೆಸರು ಮಾತ್ರ ಹೇಳಿದ್ರಿ, ಇವತ್ತು ಇಡೀ ಏಷ್ಯಾದಲ್ಲೇ ವರ್ಸ್ಟ್ ಪರ್ಫಾರ್ಮಿಂಗ್ ಕರೆನ್ಸಿ ಅಂದರೆ ಇಂಡಿಯನ್ ರುಪಿ. ಇದಕ್ಕೇನು ಹೇಳ್ತೀರಾ ನೀವು? ಅವತ್ತು ಹೇಳಿದ ಮಾತಿನ ಅರ್ಥ ಏನು? ರುಪಿ ವ್ಯಾಲ್ಯೂ ಈ ಥರ ಬೀಳಕ್ಕೆ ಸಾಧ್ಯ ಇಲ್ಲ, ನನಗೆಲ್ಲ ಗೊತ್ತಿದೆ ಇದು ಹೆಂಗಾಗುತ್ತೆ ಅಂತ, ನನಗೂ ಆಡಳಿತ ನಡೆಸ್ ಗೊತ್ತಿದೆ, ರುಪಿ ವ್ಯಾಲ್ಯೂ ಹಿಂಗೆ ಬೀಳಕ್ಕೆ ಸಾಧ್ಯ ಇಲ್ಲ, ಆದರೂ ಬೀಳ್ತಾ ಇದೆ ಅಂತಂದರೆ ಆಡಳಿತ ನಡೆಸ್ತಾ ಇರೋರಿಗೆ ಆಡಳಿತ ನಡೆಸೋದು ಗೊತ್ತಿಲ್ಲ, ದೇಶದ ಆರ್ಥಿಕತೆ ನಡೆಸೋದು ಗೊತ್ತಿಲ್ಲ ಅಂತ ಪರೋಕ್ಷವಾದ ಅರ್ಥ. ಅದನ್ನೇ ನಿಮಗೆ ಅನ್ವಯಿಸಿ ಪ್ರಶ್ನೆ ಕೇಳ್ತೀವಿ ಮೋದಿಯವರೇ. ನಿಮಗೆ ಮುಖ್ಯಮಂತ್ರಿ ಆಗಿದ್ದಾಗಲೇ ಗೊತ್ತಿತ್ತು, ಪ್ರಧಾನಮಂತ್ರಿ ಆಗಿದ್ದಾಗಂತೂ ಇನ್ನೂ ಚೆನ್ನಾಗಿ ಗೊತ್ತಾಗಿರುತ್ತೆ ರೂಪಾಯಿ ಮೌಲ್ಯ ಏರಿಳಿತ ಹೆಂಗಾಗುತ್ತೆ, ಅದನ್ನು ಬೀಳದೆ ಇರಂಗೆ ಕಂಟ್ರೋಲ್ ಮಾಡೋದು ಹೆಂಗೆ ಅಂತ ಇನ್ನೂ ಚೆನ್ನಾಗಿ ಗೊತ್ತಿರುತ್ತೆ. ಹಂಗಿದ್ದಾಗ್ಯೂ ಕೂಡ ಒಂದು ಡಾಲರ್ಗೆ ತೊಂಬತ್ತು ರೂಪಾಯಿ ಅಷ್ಟು ಬಿದ್ದೋಗ್ಬಿಟ್ಟಿದೆಯಲ್ಲ, ಹಾಗಿದ್ದರೆ ತಮಗೆ ರೂಪಾಯಿ ಮೌಲ್ಯದ ಬಗ್ಗೆ ಎಲ್ಲ ಗೊತ್ತಿದ್ದಾಗಲೂ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಅಂದ ಮೇಲೆ ತಮಗೆ ಆಡಳಿತ ನಡ್ಸೋಕ್ಕೆ ಬರ್ತಾ ಇಲ್ವಾ? ತಮಗೆ ದೇಶದ ಆರ್ಥಿಕತೆನ ಸರಿಯಾಗಿ ನಡ್ಸೋಕ್ಕೆ ಬರ್ತಾ ಇಲ್ವಾ? ಈ ಪ್ರಶ್ನೆ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಮೋದಿಯವರೇ, ಮೂರು ಪ್ರಶ್ನೆಗಳನ್ನ ಇಡ್ತಾ ಇದ್ದೀವಿ. ಅವತ್ತು ಮಾತಾಡಿದ್ರಿ ನೀವು, ದೆಹಲಿ ಸರ್ಕಾರ ಮತ್ತು ರೂಪಾಯಿ ಇವೆರಡರಲ್ಲಿ ಯಾವುದು ಹೆಚ್ಚು ಬೇಗ ಶೀಲವನ್ನು ಕಳ್ಕೊಳ್ಳುತ್ತೆ ಅಂತ ರೇಸ್ ನಡೀತಾ ಇದೆ ಅಂತ. ಈಗೇನು ಹೇಳ್ತೀರಾ? ಈಗ ಹೇಳುವಾಗ ಘನತೆಯಿಂದ ಮಾತಾಡ್ತೀರಿ, ಅದನ್ನು ಹೇಳಿದ್ರೆ ಅಂತ ಬಯಸ್ತೀವಿ. ಎರಡನೇ ಪ್ರಶ್ನೆ, ಎಕನಾಮಿಕ್ ಫ್ಯಾಕ್ಟರ್ ಕಾರಣ ಅಲ್ಲ ರೂಪಾಯಿ ಮೌಲ್ಯ ಬೀಳ್ತಾ ಇರೋದಕ್ಕೆ, ಕರಪ್ಷನಲ್ಲಿ ಮುಳುಗಿರೋದು ಕಾರಣ ಅಂತ ಹೇಳಿದ್ರಿ. ಒಂದು ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಆಗಿದ್ದಾಗ ಈಗ ಒಂದು ಡಾಲರ್ಗೆ ತೊಂಬತ್ತು ರೂಪಾಯಿ. ಇವಾಗ ಏನು ಹೇಳ್ತೀರಿ? ಈಗ ಹಿಂಗೆ ಬಿದ್ದಿರೋದಕ್ಕೆ ಎಕನಾಮಿಕ್ ಫ್ಯಾಕ್ಟರ್ ಕಾರಣ ಅಲ್ಲ, ನಿಮ್ಮ ಸರ್ಕಾರ ಕರಪ್ಷನಲ್ಲಿ ಮುಳುಗಿರೋದು ಕಾರಣನಾ?
ಇನ್ನು ಕರೆನ್ಸಿ ಹಿಂಗೆ ಬೀಳಕ್ಕೆ ಸಾಧ್ಯ ಇಲ್ಲ, ನನಗೆಲ್ಲ ಗೊತ್ತು, ಆದರೂ ನಮ್ಮ ದೇಶದ ಕರೆನ್ಸಿ ಮಾತ್ರ ಯಾಕೆ ಬೀಳ್ತಾ ಇದೆ ಅಂತ ಕೇಳಿದ್ರಿ. ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಇದ್ದಾಗ ಈಗ ಒಂದು ಡಾಲರ್ಗೆ ತೊಂಬತ್ತು ರೂಪಾಯಿ. ಇವತ್ತು ಇಡೀ ಏಷ್ಯಾದಲ್ಲೇ ವರ್ಸ್ಟ್ ಪರ್ಫಾರ್ಮಿಂಗ್ ಕರೆನ್ಸಿ ಅಂದರೆ ಇಂಡಿಯನ್ ರುಪಿ. ಹಾಗಿದ್ದರೆ ನಿಮಗೆಲ್ಲ ಗೊತ್ತಿದ್ದು ಕರೆನ್ಸಿ ವ್ಯಾಲ್ಯೂ ಬೀಳ್ತಾ ಇದೆ ಅಂತಂದರೆ ನಿಮಗೆ ಆಡಳಿತ ನಡೆಸೋದು ಗೊತ್ತಿಲ್ವಾ, ದೇಶದ ಆರ್ಥಿಕತೆ ನಡೆಸೋದು ಗೊತ್ತಿಲ್ವಾ? ಇಷ್ಟೇ, ಕೇವಲ ಮೂರು ಪ್ರಶ್ನೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಮೋದಿಯವರೇ. ಈ ಮೂರು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಲ್ಲ ಅಂತ ಗೊತ್ತು. ಮೂರು ಪ್ರಶ್ನೆ ಅಲ್ಲ, ನೂರು ಪ್ರಶ್ನೆ ಕೇಳಿದ್ರು ಉತ್ತರ ಕೊಡಲ್ಲ, ಒಂದು ಪ್ರಶ್ನೆ ಕೇಳಿದ್ರು ಉತ್ತರ ಕೊಡಲ್ಲ ಅಂತ ಗೊತ್ತು. ಆದರೂ ಇದು ನಮ್ಮ ಕರ್ತವ್ಯ, ನಿಮ್ಮನ್ನು ಪ್ರಶ್ನೆ ಕೇಳಬೇಕಾಗಿರೋದು ನಮ್ಮ ಜವಾಬ್ದಾರಿ. ಹಾಗಾಗಿ ಪ್ರಶ್ನೆ ಕೇಳ್ತಾ ಇದ್ದೀವಿ. ಈ ಪ್ರಶ್ನೆ ಕೇಳಿದ್ದಕ್ಕೆ ನೀವು ಉತ್ತರ ಕೊಡಲ್ಲ ಅಂತ ಗೊತ್ತು, ಆದರೆ ಜನಕ್ಕೆ, ಅದರಲ್ಲೂ ಈ ದೇಶದ ಬಗ್ಗೆ ಕಾಳಜಿ ಇರೋ ಜನಕ್ಕೆ ವಾಸ್ತವ ಅರ್ಥ ಆಗಲಿ ದೃಷ್ಟಿಯಿಂದ ನಾವು ನಿಮ್ಮ ಮುಂದೆ ಈ ಪ್ರಶ್ನೆಗಳನ್ನ ಇಟ್ಟಿದ್ದೀವಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.